ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಯುಗಾದಿ ಮುಗಿದ ಬೆನ್ನಲ್ಲೇ ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬದಲಾವಣೆಯಾಗುತ್ತಾ, ಕಾಂಗ್ರೆಸ್ನಲ್ಲಿ ಕುರ್ಚಿ ಕಚ್ಚಾಟ ಜೋರಾಗುತ್ತಾ, ಒಡೆದ ಮನೆಯಂತಾಗಿರೋ ಬಿಜೆಪಿಯಲ್ಲಿ ಆಂತರಿಕ ಕಲಹ ಮತ್ತಷ್ಟು ಜೋರಾಗುತ್ತಾ ಅನ್ನೋ ಗುಸುಗುಸು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ಅದರಲ್ಲೂ ಬಿಜೆಪಿಯಲ್ಲಿ ಹೊಸ ಸಂಚಲನ ಸೃಷ್ಟಿಯಾಗಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಇದಕ್ಕೆ ಕಾರಣ ಮತ್ತಿನ್ಯಾರೂ ಅಲ್ಲ, ಹಿಂದೂ ಹುಲಿ ಅಂತ ಕರೆಯಿಸಿಕೊಳ್ತಾ ಇರೋ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ. ಯತ್ನಾಳ್ರನ್ನ ಬಿಜೆಪಿ ನಾಯಕರು ಹೊರಹಾಕ್ತಾ ಇದ್ದಂತೆ ಹತ್ತಾರು ಸುದ್ದಿ ಹುಟ್ಕೊಂಡಿದೆ. ಅದರಲ್ಲಿ ಮೊದಲನೆಯದ್ದು ಹೊಸ ಪಕ್ಷ ಉದಯ. ಬಿಜೆಪಿಯ ಮಾಜಿ ಹಿರಿಯ ನಾಯಕ ಖಟ್ಟರ್ ಹಿಂದುತ್ವವಾದಿ ಕೆಎಸ್ ಈಶ್ವರಪ್ಪನವರ ಜೊತೆಗೂಡಿ ಯತ್ನಾಳ್ ಈ ಸಾಹಸಕ್ಕೆ ಇಳಿತಾರಾ ಅನ್ನೋದೇ ಸದ್ಯಕ್ಕೆ ದೊಡ್ಡ ಚರ್ಚೆಯ ವಿಷಯವಾಗಿದೆ. ಒಂದು ವೇಳೆ ಪಕ್ಷದ ಚಿಹ್ನೆ ಇಲ್ಲದೆ ಸ್ಪರ್ಧಿಸಿದ್ರೆ ರಾಜಕೀಯ ಹಾದಿ ಏನಾಗುತ್ತೆ ಅನ್ನೋದಕ್ಕೆ ಈಶ್ವರಪ್ಪನವರೇ ಬೆಸ್ಟ್ ಎಕ್ಸಾಂಪಲ್. ಮಗನಿಗೆ ಟಿಕೆಟ್ ಕೊಡಲಿಲ್ಲ ಅಂತ ಸಿಡಿದೆದ್ದಿದ್ದ ಈಶ್ವರಪ್ಪ ಬಿಜೆಪಿ ವಿರುದ್ಧವೇ ಸಂಸತ್ ಚುನಾವಣೆಯಲ್ಲಿ ಅಖಾಡಕ್ಕಿಳಿದಿದ್ರು. ಆದರೆ ಅವರ ಭವಿಷ್ಯ ಈಗ ಏನಾಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಆತ್ಮೀಯರೇ, ಕರ್ನಾಟಕದಲ್ಲಿ ವ್ಯಕ್ತಿಗಿಂತ ಪಕ್ಷವೇ ಮುಖ್ಯ ಅನ್ನೋದು ಕಳೆದ ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಗಳೇ ಉದಾಹರಣೆಯಾಗಬಲ್ಲವು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ ಪಾರ್ಟಿ ಸೇರಿ ಧಾರವಾಡ ಸೆಂಟ್ರಲ್ನಿಂದ ಸ್ಪರ್ಧಿಸಿದ್ದ ಜಗದೀಶ್ ಶೆಟ್ಟರ್ ಬಿಜೆಪಿ ಅಭ್ಯರ್ಥಿ ವಿರುದ್ಧ ಸೋಲುಂಡಿದ್ರು. ಮತ್ತೆ ಪಾರ್ಟಿಗೆ ವಾಪಸ್ಸಾದ್ರು. ಆಮೇಲೆ ಹಾವೇರಿಯಲ್ಲಿ ಮಗನಿಗೆ ಟಿಕೆಟ್ ಸಿಗದ ಹಿನ್ನೆಲೆ ಶಿವಮೊಗ್ಗದಲ್ಲಿ ಬಂಡಾಯವಾಗಿ ಈಶ್ವರಪ್ಪ ಸ್ಪರ್ಧಿಸಿದ್ರು. ಶಿವಮೊಗ್ಗದ ಪ್ರಭಾವಿ ನಾಯಕರಾಗಿದ್ದ ಈಶ್ವರಪ್ಪನವರ ಸ್ಪರ್ಧೆ ಯಡಿಯೂರಪ್ಪ ಅವರ ಪುತ್ರನಿಗೆ ತೊಡಕಾಗಬಾರದು ಅನ್ನೋ ಲೆಕ್ಕಾಚಾರ ಇಲ್ಲದಿದ್ರು ಬಿಜೆಪಿಯ ಮತ ಬ್ಯಾಂಕ್ ಇಬ್ಬಾಗವಾಗಬಹುದು ಅಂತ ನಿರೀಕ್ಷಿಸಲಾಗಿತ್ತು. ಆದರೆ ಆಗಿದ್ದೇ ಬೇರೆ. ಮತ ವಿಭಜನೆ ದೂರದ ಮಾತು. ಈಶ್ವರಪ್ಪರವರು ಠೇವಣಿಯನ್ನೇ ಕಳೆದುಕೊಂಡ್ರು. ಇಲ್ಲಿ ಈಶ್ವರಪ್ಪ ಸೋತ್ರು, ಬಿ ವೈ ರಾಘವೇಂದ್ರ ಗೆದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಮತದಾರ ನೋಡೋದು ಪಕ್ಷವನ್ನೇ ಹೊರತು ವ್ಯಕ್ತಿಯನ್ನಲ್ಲ ಅಂತ ಸಾಬೀತಾಗೋಯಿತು. ರಾಜ್ಯದಲ್ಲಿ ಮೂಲ ಪಕ್ಷದಿಂದ ಸೆಳೆದು ಹೊಸ ಪಕ್ಷ ಕಟ್ಟಿ ಮೆರೆದವರ ಕತೆ ಏನಾಯಿತು? ಸಾರೆಕೊಪ್ಪ ಬಂಗಾರಪ್ಪ ಅವರಿಂದ ಹಿಡಿದು ಜನಾರ್ದನ ರೆಡ್ಡಿವರೆಗೂ ಎಲ್ಲರೂ ಹೊಸ ಪಕ್ಷವನ್ನ ಕಟ್ಟಿ ಸೋತು ಸುಣ್ಣವಾಗಿ ಮೂಲ ಪಕ್ಷಕ್ಕೆ ವಾಪಸ್ಸಾದವರು. ಆತ್ಮೀಯರೇ, ಜನಶಕ್ತಿ ಪಕ್ಷದ ಶಕ್ತಿ, ಆರ್ಥಿಕ ಸಂಪನ್ಮೂಲಗಳು ಹೊಸ ಪಕ್ಷ ಕಟ್ಟೋದಿಕ್ಕೆ ಎಷ್ಟು ಮುಖ್ಯ ಅನ್ನೋದು ಬಂಗಾರಪ್ಪ, ಸಿದ್ದರಾಮಯ್ಯ, ಯಡಿಯೂರಪ್ಪ, ಶ್ರೀರಾಮುಲು, ಜನಾರ್ದನ ರೆಡ್ಡಿಯವರಿಗೆ ಗೊತ್ತಿರದ ವಿಚಾರವೇನೂ ಆಗಿರಲಿಲ್ಲ. ಅವರವರು ಕಟ್ಟಿದ ಹೊಸ ಪಕ್ಷವನ್ನ ಜನರು ಸಾರಾಸಗಟಾಗಿ ತಿರಸ್ಕರಿಸಿದ್ರು. ಹೊಸ ಪಕ್ಷ ಕಟ್ಟಿ ಮೆರೆದು ಸೋತು ಸುಣ್ಣವಾದ ಐವರು ಘಟಾನುಘಟಿಗಳು ನಮ್ಮ ರಾಜಕೀಯ ಇತಿಹಾಸದ ಪುಟ ಸೇರಿದ್ದಾರೆ. ಹೊಸ ಪಕ್ಷ ಕಟ್ಟೋದ್ರಲ್ಲಿ ಬಂಗಾರಪ್ಪ ಎತ್ತಿದ ಕೈ. ಯಾವುದೇ ಪಕ್ಷ ಆಗಿರ್ಲಿ, ಎಲ್ಲೇ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೂ ಅಲ್ಲಿ ಅರೆಗಳಿಗೆಯೂ ಇರ್ತಾ ಇರಲಿಲ್ಲ. ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿದ್ದ ಸೊರಬ ತಾಲೂಕಿನ ಸಾರೆಕೊಪ್ಪದ ಬಂಗಾರಪ್ಪ ಎರಡು ಬಾರಿ ಪಕ್ಷ ಕಟ್ಟಿದ್ರು. ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದ ಬಳಿಕ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಯನ್ನ ಹುಟ್ಟು ಹಾಕಿದ್ರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇದೇ ಪಾರ್ಟಿಯಿಂದ ಸ್ಪರ್ಧಿಸಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ರು. ಇದಾದ ಬಳಿಕ ಅಲ್ಲಿಂದ ಸಮಾಜವಾದಿ ಪಾರ್ಟಿಗೆ ಸೇರಿ ಮತ್ತೆ ಗೆಲುವು ಸಾಧಿಸಿದ್ರು. ಬಳಿಕ ಬದಲಾದ ರಾಜಕೀಯ ವ್ಯವಸ್ಥೆಯಲ್ಲಿ ಮತ್ತೆ ಕಾಂಗ್ರೆಸ್ ಸೇರಿ ಬಿಜೆಪಿ ವಿರುದ್ಧ ಸೋಲು ಕಾಣುವಂತಾಯಿತು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮತ್ತೊಮ್ಮೆ ಸಿಡಿದೆದ್ದಿದ್ದ ಬಂಗಾರಪ್ಪ ಕರ್ನಾಟಕ ವಿಕಾಸ ಪಾರ್ಟಿ ಕಟ್ಟಿದರು. ಆದರೆ ಇಲ್ಲೂ ಸಕ್ಸಸ್ ಕಾಣಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಚುನಾವಣೆಯಲ್ಲಿ ಸೋತ ನಂತರ ಮತ್ತೆ ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ. ಆತ್ಮೀಯರೇ, ಇನ್ನು ಬಿಜೆಪಿಯನ್ನ ರಾಜ್ಯದಲ್ಲಿ ಕಟ್ಟಿ ಬೆಳೆಸೋದಕ್ಕೆ ಪ್ರಮುಖ ಕಾರಣರಾದ ಬಿ ಎಸ್ ಯಡಿಯೂರಪ್ಪ ಕೂಡ ಹೈಕಮಾಂಡ್ ಮತ್ತು ರಾಜ್ಯದ ಕೆಲ ನಾಯಕರ ವಿರುದ್ಧ ಸೆಟೆದು ಬಿಜೆಪಿ ತೊರೆದಿದ್ರು. ಕರ್ನಾಟಕ ಜನತಾ ಪಾರ್ಟಿ ಕಟ್ಟೋ ಮೂಲಕ ಹೊಸ ಮುನ್ಸೂಚನೆ ನೀಡಿದ್ರು. ಅವತ್ತಿನ ಕಾಲದಲ್ಲಿ ತಮ್ಮ ಪಕ್ಷಕ್ಕೆ ಬಂದಿದ್ದು ಕೇವಲ ಆರು ಸ್ಥಾನ ಮಾತ್ರ. ಆದರೆ ಇದೇ ಆರು ಸ್ಥಾನದ ಮೂಲಕ ಬಿಜೆಪಿ ಅಧಿಕಾರಕ್ಕೇರದಂತೆ ಮಾಡುವಲ್ಲಿ ಸಕ್ಸಸ್ ಆಗಿದ್ರು ಯಡಿಯೂರಪ್ಪ. ಆದರೆ ಕೆಜೆಪಿ ಕಟ್ಟಿದ ಕೆಲವೇ ವರ್ಷಗಳಲ್ಲಿ ಆ ಪಕ್ಷವನ್ನ ತೊರೆದ ಯಡಿಯೂರಪ್ಪ ಮತ್ತೆ ಬಿಜೆಪಿ ಜೊತೆ ಕೈ ಜೋಡಿಸಿದ್ರು. ಇನ್ನು ಪಕ್ಷ ಕಟ್ಟುವಲ್ಲಿ ಸಿಎಂ ಸಿದ್ದರಾಮಯ್ಯ ಏನು ಹಿಂದೆ ಬಿದ್ದಿಲ್ಲ. ಎಚ್ ಡಿ ದೇವೇಗೌಡರ ವಿರುದ್ಧ ಭಿನ್ನಾಭಿಪ್ರಾಯದಲ್ಲಿ ತೆನೆ ಪಕ್ಷ ತೊರೆದಿದ್ದ ಸಿದ್ದರಾಮಯ್ಯ ಅಖಿಲ ಭಾರತ ಪ್ರಗತಿಪರ ಜನತಾದಳ ಅನ್ನೋ ಹೊಸ ಪಕ್ಷ ಹುಟ್ಟು ಹಾಕಿದ್ರು. ಆದರೆ ಯಾವುದೇ ಚುನಾವಣೆಯನ್ನ ಎದುರಿಸದೆ ಪಕ್ಷವನ್ನ ವಿಸರ್ಜಿಸಿ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ರು. ಇನ್ನು ಬಳ್ಳಾರಿ ರಾಜಕೀಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಜನಾರ್ದನ ರೆಡ್ಡಿ ಕೂಡ ಬಿಜೆಪಿ ಭಿನ್ನಾಭಿಪ್ರಾಯದಿಂದ ಹೊಸ ಪಕ್ಷ ಕಟ್ಟಿದ್ರು. ಕಳೆದ ವಿಧಾನಸಭೆ ಚುನಾವಣೆ ವೇಳೆಯಲ್ಲಿ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಸ್ಥಾಪಿಸಿ ಇದೇ ಪಕ್ಷದಿಂದ ಗೆದ್ದು ಬಂದಿದ್ರು. ಇದಾದ ಬಳಿಕ ದಿಲ್ಲಿ ಮಟ್ಟದಲ್ಲಿ ಮಾತುಕತೆ ನಡೆಸಿ ಬಿಜೆಪಿಗೆ ಸೇರ್ಪಡೆಗೊಂಡಿದ್ರು. ಹಾಗೆ ರೆಡ್ಡಿಯ ಒಂದು ಕಾಲದ ಪರಮಾಪ್ತ ಬಿ ಶ್ರೀರಾಮುಲು ಕೂಡ ಹೊಸ ಪಕ್ಷವನ್ನ ಕಟ್ಟಿ ಸೋತವರೇ. ಜನಾರ್ದನ ರೆಡ್ಡಿ ಜೈಲಲ್ಲಿದ್ದ ಕಾಲದಲ್ಲಿ ಬಿಜೆಪಿ ಪಕ್ಷ ತೊರೆದಿದ್ದ ಶ್ರೀರಾಮುಲು ಬಿಎಸ್ಆರ್ ಅಂದ್ರೆ ಬಡವರ ಶ್ರಮಿಕರ ರೈತರ ಕಾಂಗ್ರೆಸ್ ಪಕ್ಷವನ್ನ ಸ್ಥಾಪಿಸಿ ಕೆಲವೊಂದು ಕ್ಷೇತ್ರದಲ್ಲಿ ಬಿಜೆಪಿಗೆ ಹೊಡೆತ ಕೂಡ ಕೊಟ್ಟಿದ್ರು. ಬಳಿಕ ಪಕ್ಷ ಮುನ್ನಡೆಸೋದಿಕ್ಕೆ ಆಗದೆ ಮತ್ತೆ ಬಿಜೆಪಿಗೆ ಸೇರ್ಪಡೆಗೊಂಡಿದ್ರು. ಆತ್ಮೀಯರೇ, ಈಗ ಪಕ್ಷದಿಂದ ಉಚ್ಚಾಟನೆಯಾಗಿರೋ ಯತ್ನಾಳ್ ಕೂಡ ಪಕ್ಷ ಕಟ್ಟೋ ಕೆಲಸಕ್ಕೆ ಕೈ ಹಾಕ್ತಾರಾ ಅನ್ನೋ ಕುತೂಹಲ ಹೆಚ್ಚಿಸಿದೆ. ಒಂದು ವೇಳೆ ಈಶ್ವರಪ್ಪ ಜೊತೆ ಸೇರಿ ಪಕ್ಷ ಕಟ್ಟೋ ನಿರ್ಧಾರ ಮಾಡಿದ್ದೇ ಆದಲ್ಲಿ ಇದರಿಂದ ಸಕ್ಸಸ್ ಆಗೋದು ಅಷ್ಟು ಸುಲಭದ ಮಾತಲ್ಲ ಬಿಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.